ನಮಸ್ಕಾರ ಸ್ನೇಹಿತರೆ, ಎಲ್ಲದಕ್ಕೂ ಒಂದು ಕೊನೆ ಅಂತ ಇದ್ದೇ ಇರುತ್ತೆ. ಆದ್ರೆ ಆ ಕೊನೆ ಇಷ್ಟು ಬೇಗ ಬರುತ್ತೆ ಅಂತ ಸಿದ್ದರಾಮಯ್ಯನವರು ಊಹೆ ಸಹ ಮಾಡಿಕೊಂಡಿರ್ಲಿಕ್ಕಿಲ್ಲ. ಯಾರು ತನ್ನ ಜೊತೆಗೆ ಬಲವಾಗಿ ನಿಂತಿದ್ದಾರೆ ಅಂತೇಳಿ ಸಿದ್ದರಾಮಯ್ಯನವರು ಇದುವರೆಗೂ ಅಂದುಕೊಂಡಿದ್ರು, ಅವರೇ ಈಗ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳ್ತಾ ಇದ್ದಾರೆ. ಹೌದು, ಹೈಕಮಾಂಡ್ ಕಡೆಗೂ ಈಗ ಸಿದ್ದರಾಮಯ್ಯನವರ ಮುಂದೆ ರಾಜೀನಾಮೆಯ ಪ್ರಸ್ತಾಪನ ಇಟ್ಟಿದೆ. ಅಷ್ಟೇ ಅಲ್ಲದೆ ರಾಜೀನಾಮೆಯ ಅನಿವಾರ್ಯ ಏನು ಅನ್ನೋದಕ್ಕೆ ಸಮಜಾಯಿಷಿಗಳನ್ನು ಸಹ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಸ್ಪಷ್ಟವಾಗಿ ಕೊಟ್ಟಿದೆ. ಇಲ್ಲಿ ಹೈಕಮಾಂಡ್ ಸಹ ಸುಮ್ಮನೆ ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇಲ್ಲ. ವಿತ್ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಮುಂದೆ ಇಟ್ಟು ಇದಕ್ಕಾಗಿ ನೀವು ರಾಜೀನಾಮೆ ಕೊಡಬೇಕು ಅಂತ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹಾಕ್ತಾ ಇದೆ. ಹಾಗಾದ್ರೆ ಹೈಕಮಾಂಡ್ ಸಿದ್ದು ಮುಂದೆ ಇಟ್ಟಿರ್ತಕ್ಕಂತಹ ಅನಿವಾರ್ಯ ಕಾರಣಗಳೇನು, ರಾಜೀನಾಮೆ ಕೊಡ್ಲೇಬೇಕು ಅನ್ನುವ ಸೂಚನೆ ಕೊಡ್ತಿರೋದು ಯಾಕೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಪ್ರಾರಂಭದಿಂದಲೂ ಕಾಂಗ್ರೆಸ್ ಹೈಕಮಾಂಡ್ ನಾನು ಸಿದ್ದರಾಮಯ್ಯನವರ ಜೊತೆಗೆ ನಿಂತಿದ್ದೇನೆ ಅಂತ ಬಹಿರಂಗವಾಗಿ ಹೇಳ್ಕೊಂಡಿತ್ತು. ಅದನ್ನ ಪದೇ ಪದೇ ವೇಣುಗೋಪಾಲ್ ಮತ್ತು ಸುರ್ಜೇವಾಲರ ಮೂಲಕ ಸಹ ವ್ಯಕ್ತಪಡಿಸ್ತಾ ಇತ್ತು. ಕಾನೂನಿನ ಹೋರಾಟದ ಸಪೋರ್ಟ್ ಸಹ ಸಿದ್ದರಾಮಯ್ಯನವರಿಗೆ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ರ ಮೂಲಕ ಕೊಟ್ಟಿತ್ತು. ಆದ್ರೆ ಇಷ್ಟೆಲ್ಲ ಸಹಕಾರ ಮಾಡಿದಂತ ಹೈಕಮಾಂಡ್ ಈಗ ಸಿದ್ದರಾಮಯ್ಯನವರನ್ನ ಇಳಿಸೋದಿಕ್ಕೆ ಮುಂದಾಗ್ತಾ ಇರೋದಕ್ಕೂ ಸಹ ಕಾರಣಗಳಿವೆ. ಅದಕ್ಕೆ ಪ್ರಥಮ ಕಾರಣ ಬೇರೆ ಯಾವುದು ಅಲ್ಲ, ಇಡಿ ಎಂಟ್ರಿ. ಮೂಡ ಹಗರಣಕ್ಕೆ ಮನಿ ಲ್ಯಾಂಡ್ರಿಂಗ್ ಸಹ ಇದೆ ಇದರಲ್ಲಿ ಅಂತೇಳಿ ಸ್ನೇಹಮಯಿ ಕೃಷ್ಣರವರು ಸುಪ್ರೀಂ ಕೋರ್ಟ್ಗೆ ಮನವಿ ಸಹ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಡಿಯ ಎಂಟ್ರಿಗೂ ಸಹ ಬೆಂಗಳೂರಿನಲ್ಲಿರ್ತಕ್ಕಂತಹ ನಿರ್ದೇಶಕರಿಗೆ ಇಮೇಲ್ ಮತ್ತು ಪತ್ರ ಬರೆದು ಮನವಿ ಸಲ್ಲಿಸಿದ್ರು. ಅದರ ಹಿನ್ನೆಲೆಯಲ್ಲಿ ಇಡಿ ಅವರು ಇಸಿಐಆರ್ ನಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಹೊಂಚು ಹಾಕಿ ಕೂತಿದ್ದಾರೆ. ತನಿಖೆಯನ್ನು ಯಾವಾಗ ಬೇಕಾದ್ರೂ ಶುರು ಮಾಡಬಹುದು. ಸಿದ್ದರಾಮಯ್ಯನವರ ಆಪ್ತ ಸಚಿವರಾಗಿರ್ತಕ್ಕಂಥ ಭೈರತಿ ಸುರೇಶ್ ಅವರಿಗೆ ಅವರು ನಿರಾಕರಿಸ್ತಾ ಇದ್ದಾರೆ, ನನಗೆ ಯಾವುದೇ ಇಡಿ ನೋಟಿಸ್ ಬಂದಿಲ್ಲ ಅಂತ. ಆದ್ರೆ ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ, ಭೈರತಿ ಸುರೇಶ್ ಅವರಿಗೆ ಇಡಿ ನೋಟಿಸ್ ಹೋಗಿದೆ ಅಂತ. ಭೈರತಿ ಸುರೇಶ್ ಯಾರು? ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಳ್ತಾರೆ. ಇಡಿ ಆಟ ಆಡೋದೇ ಹೀಗೆ, ಮೊದಲು ಆರೋಪಿಯ ಆಪ್ತ ಬಳಗದವರ ವಿಚಾರಣೆ ನಡೆಸುತ್ತೆ, ಮಾಹಿತಿ ಕಲೆ ಹಾಕುತ್ತೆ, ನಂತರ ದೊಡ್ಡ ಮೀನಿಗೆ ಗಾಳ ಹಾಕುತ್ತೆ. ಇವತ್ತು ಭೈರತಿ ಸುರೇಶ್ ಅವರಿಗೆ ನೋಟಿಸ್ ಇಶ್ಯೂ ಆಗಿರ್ಬೋದು, ನಾಳೆ ಸಿದ್ದರಾಮಯ್ಯನವ್ರಿಗೂ ಇಶ್ಯೂ ಆಗುತ್ತೆ ಅನ್ನೋದೇ ಇದರ ಅರ್ಥ. ಇದು ಒಂದು ಕಾರಣ ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಿ ಅಂತ ಹೈಕಮಾಂಡ್ ಹೇಳ್ತಾ ಇರೋದಕ್ಕೆ. ಸ್ನೇಹಿತರೆ, ಸಿದ್ದರಾಮಯ್ಯನವರು ಅಹಿಂದಾದಂತಹ ದೊಡ್ಡ ವರ್ಗದ ವೋಟ್ ಬ್ಯಾಂಕ್ ಬೆನ್ನಿಗಿರುವಂತಹ ಬಲವಾದ ನಾಯಕ. ಅವರನ್ನು ಕೆಳಗಿಳಿಸಬೇಕು ಅಂದ್ರೆ ಹೈಕಮಾಂಡ್ ಸಹ ಒಂದಲ್ಲ ಹತ್ತು ಬಾರಿ ಯೋಚನೆ ಮಾಡುತ್ತೆ. ಈಗ ಡೆಲ್ಲಿನಲ್ಲಿ ಚಟುವಟಿಕೆಗಳು ಗರಿಗೆದರಿವೆ. ಹೈಕಮಾಂಡ್ ಸಿದ್ದರಾಮಯ್ಯನವರ ಆಪ್ತ ಸಚಿವರಾಗಿರ್ತಕ್ಕಂತಹ ಸತೀಶ್ ಜಾರಕಿಹೊಳಿ ಅವರನ್ನ ಕರೆಸಿಕೊಂಡು ಮಾತುಕತೆ ನಡೆಸಿದೆ. ಇದು ಅದರ ಒಂದು ಭಾಗ ಅಂತಾನೆ ಹೇಳಲಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಸಿದ್ದು ಬಣದಲ್ಲಿ ಗುರುತಿಸಿಕೊಳ್ತಾರೆ. ಅವರ ಮೂಲಕ ಸಿದ್ದರಾಮಯ್ಯನವರನ್ನ ಕನ್ವಿನ್ಸ್ ಮಾಡುವ ಪ್ರಯತ್ನಕ್ಕೂ ಸಹ ಹೈಕಮಾಂಡ್ ಕೈ ಹಾಕಿದೆ. ಇನ್ನ ಹದಿನೈದನೇ ತಾರೀಕು ವೇಣುಗೋಪಾಲ್ ಅವರು ಸಹ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಇಡಿಯ ಎಂಟ್ರಿಯ ಹಿನ್ನೆಲೆಯಲ್ಲೇ ಇದನ್ನ ನಾವು ಅವಲೋಚನೆ ಮಾಡಬೇಕಾಗತ್ತೆ. ಎಐಸಿಸಿ ಜನರಲ್ ಸೆಕ್ರೆಟರಿ ಸುಮ್ನೆ ಕರ್ನಾಟಕಕ್ಕೆ ಬರ್ತಾರಾ? ಸಾಧ್ಯನೇ ಇಲ್ಲ. ಅದಕ್ಕೊಂದು ಬಲವಾದ ಕಾರಣ ಇರಲೇಬೇಕು. ಅವರು ಹೈಕಮಾಂಡ್ ನ ರೆಪ್ರೆಸೆಂಟ್ ಮಾಡ್ತಾರೆ. ಬರ್ತಾ ಇರೋದೇ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಮನವೊಲಿಸೋದಿಕ್ಕೆ. ಹೈಕಮಾಂಡ್ ಕೊಡ್ತಾ ಇರೋ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಡೆಲ್ಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಕರಣದಲ್ಲೂ ಸಹ ಇಡಿ ಎಂಟ್ರಿ ಆಗಿತ್ತು. ಜಾರ್ಖಂಡ್ ಮುಖ್ಯಮಂತ್ರಿಯ ಪ್ರಕರಣದಲ್ಲೂ ಸಹ ಇಡಿ ಎಂಟ್ರಿ ಆಗಿತ್ತು. ಅದಾದ ನಂತರ ಇಬ್ರು ರಾಜೀನಾಮೆ ಕೊಟ್ಟಿದ್ರು. ಅಂತಹುದೇ ಪರಿಸ್ಥಿತಿ ನಿಮಗೂ ಸಹ ಎದುರಾಗಿದೆ. ರಾಜೀನಾಮೆ ಅನಿವಾರ್ಯ ಅಂತ ಹೈಕಮಾಂಡ್ ಮನವೊಲಿಸ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಸಿದ್ದರಾಮಯ್ಯನವರೇ, ನೀವು ಅಹಿಂದ ವರ್ಗದ ಬಹುದೊಡ್ಡ ನಾಯಕ. ಇಡಿ ಅವರು ತನಿಖೆ ಶುರು ಮಾಡಿ ಅರೆಸ್ಟ್ ಆದ ಮೇಲೆ ಆ ವರ್ಚಸ್ಸನ್ನು ಕಳೆದುಕೊಂಡು ಕುರ್ಚಿಯಿಂದ ಇಳಿಯೋದಕ್ಕೂ ಮುಂಚೆನೆ ರಾಜೀನಾಮೆ ನಿರ್ಧಾರಕ್ಕೆ ಬಂದುಬಿಟ್ಟು ನಿಮ್ಮ ವರ್ಚಸ್ಸನ್ನು ಉಳಿಸಿಕೊಳ್ಳಿ, ಆ ಮೂಲಕ ಪಕ್ಷದ ವರ್ಚಸ್ಸಿಗೂ ಸಹ ಧಕ್ಕೆಯಾಗೋದಿಲ್ಲ. ಇದು ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಮತ್ತೊಂದು ಕಾರಣ. ಈಗ ಹೇಗಿದ್ರು ನೀವು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀರಾ. ಜನರ ಮಾನಸದಲ್ಲಿ ನಿಮ್ಮ ಬಗ್ಗೆ ಒಂದು ಅನುಕಂಪ ಸಹ ಇದೆ. ನೈತಿಕ ನೆಲೆಗಟ್ಟಿನ ಮೇಲೆ ರಾಜೀನಾಮೆಯನ್ನು ಕೊಟ್ಟು ಬಿಡಿ, ಅದು ನಿಮಗೆ ಆಡೆಡ್ ಅಡ್ವಾಂಟೇಜ್ ಆಗುತ್ತೆ. ಇದು ವೇಣುಗೋಪಾಲ್ ಅವರು ಹದಿನೈದನೇ ತಾರೀಕು ಬಂದು ಕನ್ವಿನ್ಸ್ ಮಾಡಲಿರುವ ರೀತಿ. ಮೂಡಾ ಕೇಸು ಕೇಳಿ ಬಂದಾಗ ನಾವು ನಿಮ್ಮ ಜೊತೆ ಬಲವಾಗಿ ನಿಂತಿದ್ವಿ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ್ಲೂ ಸಹ ನಾವು ನಿಮ್ಮ ಬೆನ್ನಿಗೆ ನಿಂತಿದ್ವಿ. ಹೈಕೋರ್ಟ್ನಲ್ಲೂ ಸಹ ನಿಮಗೆ ಕಾನೂನಿನ ಹೋರಾಟದಲ್ಲಿ ಸಹಕಾರ ಕೊಟ್ಟಿದ್ವಿ. ನಿಮ್ಮ ವಿರುದ್ಧ ಎಫ್ಐಆರ್ ಆದಾಗ್ಲೂ ಸಹ ನಿಮ್ಮ ಬೆನ್ನಿಗೆ ನಾವು ನಿಂತಿದ್ವಿ. ಈಗ ಇಡಿ ಎಂಟ್ರಿ ಆಗಿದೆ, ಈಗಲೂ ಸಹ ನಾವು ನಿಮಗೆ ನೈತಿಕ ಬೆಂಬಲ ಕೊಡ್ತಾ ಇದ್ದೀವಿ. ಆದರೆ ಬಂಧನವಾಗುವವರೆಗೂ ವಿಚಾರನ ಎಳೆದುಕೊಂಡು ಹೋಗೋದು ಬೇಡ, ಅದರ ಒಳಗಾಗೆ ರಾಜೀನಾಮೆ ಕೊಟ್ಬಿಡಿ ಅಂತ ಮತ್ತೊಂದು ಕಾರಣ ಕೊಡ್ತಾ ಇದೆ ಹೈಕಮಾಂಡು. ಮುಂದುವರೆದು ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡಲೇಬೇಕು ಅಂತ ಹೈಕಮಾಂಡ್ ಕೇಳ್ತಾ ಇರೋದ್ರ ಮತ್ತೊಂದು ಬಲವಾದ ಕಾರಣ ಏನಪ್ಪಾ ಅಂದ್ರೆ, ಈಗ ಹರಿಯಾಣ, ಮಹಾರಾಷ್ಟ್ರ, ಜಮ್ಮು ಕಾಶ್ಮೀರ ಮತ್ತು ಜಾರ್ಖಂಡ್ಗಳಲ್ಲಿ ಚುನಾವಣೆ ನಡೀತಾ ಇದೆ. ಈಗಾಗ್ಲೇ ಬಿಜೆಪಿಯವರು ಮೂಡಾ ಕೇಸ್ನೇ ರಾಷ್ಟ್ರ ಮಟ್ಟದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮೊನ್ನೆ ಹರಿಯಾಣದಲ್ಲಿ ನಡೆದಂತಹ ತುಂಬಿದ ಸಭೆಯಲ್ಲೇ ನರೇಂದ್ರ ಮೋದಿ ಅವರು ಮೂಡಾದ ಹಗರಣನ ಪ್ರಸ್ತಾಪ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಹೆಸರು ಹೇಳೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಹಗರಣಗಳಲ್ಲಿ ಮುಳುಗಿ ಹೋಗಿದೆ. ಹೈಕೋರ್ಟ್ನಿಂದ ಸಹ ಸಿದ್ದರಾಮಯ್ಯನವರಿಗೆ ಚಾಟಿ ಬೀಸಿದೆ. ಅಂತಹ ಕಾಂಗ್ರೆಸ್ ಸರ್ಕಾರ ಮತ್ತೊಮ್ಮೆ ಹರಿಯಾಣದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಇಷ್ಟಪಡ್ತೀರಾ ಅಂತ ಡೈರೆಕ್ಟ್ ಆಗಿ ಜನರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಮೂಲಕ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್, ಜಮ್ಮು ಕಾಶ್ಮೀರ ಚುನಾವಣೆಗಳಲ್ಲೂ ಸಹ ನಿಮ್ಮ ಈ ಮೂಡ ಹಗರಣದ ಕರಿ ಛಾಯೆ ಆವರಿಸ್ತಾ ಇದೆ. ಅದು ಆಗಬಾರದು ಅಂದ್ರೆ ನೀವು ರಾಜೀನಾಮೆ ಕೊಡಬೇಕು. ಇದು ಕಾಂಗ್ರೆಸ್ ಹೈಕಮಾಂಡ್ ಕೊಡ್ತಾ ಇರುವ ಮತ್ತೊಂದು ಬಲವಾದ ಕಾರಣ. ಹೈಕಮಾಂಡ್ ಕೊಡ್ತಾ ಇರೋ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಸಿದ್ದರಾಮಯ್ಯನವರೇ, ನೀವು ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿ ಇದ್ದೀರಾ. ನೀವೇ ಹೇಳಿರುವ ರೀತಿ ಇದುವರೆಗೂ ನಿಮ್ಮ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಸಹ ಇಲ್ಲ. ಈ ಯಕಶ್ಚಿತ್ ಹದಿನಾಲ್ಕು ಸೈಟ್ಗಳ ವಿಚಾರದಲ್ಲಿ ನಿಮ್ಮ ನಲವತ್ತು ವರ್ಷದ ರಾಜಕೀಯ ಕರಿಯರ್ ಅನ್ನ ಬಲಿ ಕೊಡಬೇಕಾದ ಪರಿಸ್ಥಿತಿ ಇದೆ. ನೀವು ಶುದ್ಧ ಹಸ್ತರು ಅಂತ ಪ್ರೂವ್ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಅಧಿಕಾರದಲ್ಲಿ ಮುಂದುವರೆದು ಅದನ್ನು ಮಾಡೋದಕ್ಕೆ ಹೊರಟ್ರೆ ಜನ ಸಹ ಒಪ್ಪೋದಿಲ್ಲ. ನೀವೇ ಈ ಹಿಂದೆ ಪ್ರತಿಪಕ್ಷದಲ್ಲಿದ್ದಾಗ ಆಡಳಿತ ಪಕ್ಷಕ್ಕೆ ಇದೇ ಪ್ರಶ್ನೆಗಳನ್ನು ಸಹ ಕೇಳಿದಿರಾ. ಅದನ್ನೇ ಇಟ್ಕೊಂಡು ಈಗ ಪ್ರತಿಪಕ್ಷದವರು ವಾಗ್ದಾಳಿ ಮಾಡ್ತಾ ಇದ್ದಾರೆ ಸರ್ಕಾರದ ಮೇಲೆ. ಇದರಿಂದ ನಿಮ್ಮ ವೈಯಕ್ತಿಕ ವರ್ಚಸ್ಸಿಗೆ ಧಕ್ಕೆ ಆಗ್ತಾ ಇದೆ. ಅದನ್ನು ಗಮನದಲ್ಲಿಟ್ಕೊಂಡು ಈಗ ನೀವು ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಬಂದಿದೆ ಅಂತ ಕಾರಣ ಕೊಟ್ಟಿದೆ ಹೈಕಮಾಂಡು. ಹೈಕಮಾಂಡ್ ಕೊಡ್ತಾ ಇರೋ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಸ್ವತಃ ಕಾಂಗ್ರೆಸ್ ಪಾರ್ಟಿಗೆ ಸಿದ್ದರಾಮಯ್ಯನವರಿಂದ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದು. ಇದು ಆಶ್ಚರ್ಯ. ಹೇಗಪ್ಪಾ ಅಂದ್ರೆ, ಮೊನ್ನೆ ಖರ್ಗೆ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನೀವು ಒಬ್ಬ ವ್ಯಕ್ತಿಯ ಮೇಲೆ ದಾಳಿ ಮಾಡೋದ್ರಿಂದ ಕಾಂಗ್ರೆಸ್ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಇವತ್ತು ಇರ್ತಾರೆ, ನಾಳೆ ಹೋಗ್ತಾರೆ, ಆದ್ರೆ ಕಾಂಗ್ರೆಸ್ ಪಕ್ಷ ಸದಾ ಇರುತ್ತೆ ಅನ್ನೋ ಮೂಲಕ ಸಿದ್ದರಾಮಯ್ಯ ಅನ್ನುವ ಒಬ್ಬ ವ್ಯಕ್ತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅದರ ವರ್ಚಸ್ಸಿಗೆ ಧಕ್ಕೆ ಆಗ್ತಾ ಇದೆ. ಅಂದ್ರೆ ಹೈಕಮಾಂಡ್ ಇಲ್ಲಿ ಕನ್ವೆ ಮಾಡ್ತಾ ಇರೋ ಸಂದೇಶ ಏನು? ಸಿದ್ದರಾಮಯ್ಯನವರೇ, ಮೂಡ ಹಗರಣ ನಿಮ್ಮ ವೈಯಕ್ತಿಕ, ಆದ್ರೆ ನೀವು ಮುಖ್ಯಮಂತ್ರಿ ಆಗಿರೋ ಕಾರಣದಿಂದ ಅದರಿಂದ ನಮ್ಮ ಕೈ ಪಕ್ಷಕ್ಕೂ ಸಹ ವರ್ಚಸ್ಸಿಗೆ ಧಕ್ಕೆ ಆಗ್ತಾ ಇದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ರಾಜೀನಾಮೆ ನಿರ್ಧಾರಕ್ಕೆ ಬನ್ನಿ ಅನ್ನುವ ಮತ್ತೊಂದು ಕಾರಣ ಕೊಡ್ತಾ ಇದೆ ಹೈಕಮಾಂಡು. ಮತ್ತು ಕಟ್ಟ ಕಡೆಯ ಬಹುದೊಡ್ಡ ಕಾರಣ ಏನು ಕಾಂಗ್ರೆಸ್ನವರು ಕೊಟ್ಟಿರೋದು ಅಂದ್ರೆ, ಸಿದ್ದರಾಮಯ್ಯನವರೇ, ಕೈ ಪಕ್ಷ ನಿಮಗೆ ಬೇಕಾದ ಎಲ್ಲ ಸ್ಥಾನಮಾನಗಳನ್ನು ಕೊಟ್ಟಿದೆ. ನಿಮ್ಮನ್ನು ನೀವು ಅಹಿಂದಾದ ದೊಡ್ಡ ನಾಯಕ ಅಂತ ಬಿಂಬಿಸಿಕೊಳ್ಳುವ ಪ್ರಯತ್ನ ಮಾಡಿದಾಗ್ಲೂ ಸಹ ನಾವು ನಿಮ್ಮ ಬೆಂಬಲಕ್ಕೆ ನಿಂತಿದ್ವಿ. ರಾಹುಲ್ ಗಾಂಧಿ ಅವರು ಸಹ ಅಹಿಂದ ಸಮಾವೇಶಕ್ಕೆ ಅಟೆಂಡ್ ಆಗಿದ್ರು. ನಿಮ್ಮನ್ನು ಪಕ್ಷ ಪ್ರತಿಪಕ್ಷದ ನಾಯಕರನ್ನಾಗಿ ಮಾಡಿತ್ತು, ಎರಡು ಬಾರಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದೆ. ಈಗ ಪಕ್ಷಕ್ಕಾಗಿ ನೀವು ತ್ಯಾಗ ಮಾಡುವ ಪರಿಸ್ಥಿತಿ ಬಂದಿದೆ, ಅದನ್ನ ನೀವು ಮಾಡ್ತೀರಾ ಅನ್ನೋ ವಿಶ್ವಾಸ ಸಹ ಇದೆ ಅಂತ ಹೈಕಮಾಂಡು ಭಾವನಾತ್ಮಕ ಕಾರಣ ಕೊಟ್ಟಿದೆ ಸಿದ್ದರಾಮಯ್ಯನವರು ಕೆಳಗಿಳಿಬೇಕು ಅಂತ.
ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಈ ಎಲ್ಲ ಕಾರಣಗಳನ್ನು ಪರಿಗಣಿಸಿ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡೋ ದಿನಗಳು ಹತ್ತಿರ ಇದೆಯಾ? ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.